ನಮಸ್ತೆ ಸ್ನೇಹಿತರೆ, RSK ನ್ಯೂಸ್ಗೆ ಸ್ವಾಗತ. ಆರೇಹಳ್ಳಿ ಗುಡ್ದಳ್ಳಿ ಗ್ರಾಮದ ಸರ್ವೆ ನಂಬರ್ 57ರನ್ನು ಜನರಿಗೆ ಮೋಸ ಮಾಡಿ ಲೂಟಿ ಮಾಡಿರುವ ದೊಡ್ಡಬಳ್ಳಾಪುರದ BJP ಅಧ್ಯಕ್ಷರು.
ಕಾನೂನು ಬಾಹಿರವಾಗಿ ತಹಸೀಲ್ದಾರರು ಈ ಹಿಂದೆ ಮಾಡಿಕೊಟ್ಟಿದ್ದಾರೆ. ಸರ್ವೆ ನಂಬರ್ 57 ನೋಡಿ, ಇಲ್ಲಿ ಒಬ್ಬೊಬ್ಬರಿಗೆ 1 ಎಕರೆ 20 ಗುಂಟೆ ಮಾ ಮುನಿರಾಜು ಎನ್ನೋರು, ಎಂ ಮುನಿರಾಜು ಅನ್ನೋರ್ಗೆ, ಇನ್ನ 1 ಎಕರೆ 20 ಗುಂಟೆ ಪುರುಷೋತ್ತಮ್ ಗೌಡ ಎಂಬುವರಿಗೆ, ಇನ್ನ 1 ಎಕರೆ 20 ಗುಂಟೆ KB Muddappa ಅನ್ನೋರ್ಗೆ, 1 ಎಕರೆ 20 ಗುಂಟೆ KB Hanumantharayappa ಅನ್ನೋರ್ಗೆ. ನೋಡಿ, ಇಷ್ಟು ಏನು ಈ ಚೌಕ ಇದೆಯಲ್ಲ, ಆ ಕೆಳಭಾಗದವರೆಗೂ ಸಹ ನೋಡ್ರಿ, ಆ ಬಿಲ್ಡಿಂಗಿನ ಪಕ್ಕದಲ್ಲಿ ಈ ಕಡೆಗೆ ಅಲ್ಲಿವರೆಗೂ ಸಹ 6 ಎಕರೆ, ಇನ್ನ ಉಳಿಕೆ 4 ಎಕರೆ 20 ಗುಂಟೆ ಚಿಲ್ಲರೆ ಆ ಬ್ಯಾಕ್ ಸೈಡ್ ಇದೆ. ಅದೇನಿದೆಯಲ್ಲ, ಇವರು ಒಂದು ಮಾಡ್ಕೊಂಡಿದ್ದಾರೆ, ಆ ಬ್ಯಾಕ್ ಸೈಡ್ ಇದೆ. ಇವತ್ತು ಪ್ರಬುದ್ಧ ಕರ್ನಾಟಕ ಭೀಮಸೇನೆ ಹಾಗೂ ಪ್ರಜಾ ವಿಮೋಚನಾ ಚಳುವಳಿ ಸಮತಾವಾದ ಮತ್ತು ಜನಧ್ವನಿ ವೇದಿಕೆ ವತಿಯಿಂದ ಏನು ರೈತಪರ ಸಂಘಟನೆಗಳೆಲ್ಲ ಸೇರಿ ಸೋಮವಾರ 19ನೇ ತಾರೀಕಿಂದ ಏನು ಇವತ್ತು ಸ್ಥಳದಲ್ಲೇ ಅನಿರ್ದಿಷ್ಟಾವಧಿ ಧರಣಿಯನ್ನು ಹಮ್ಮಿಕೊಂಡಿದ್ದೀವಿ. ತಮಗೆಲ್ಲರೂ ತಿಳಿದಿದೆ, ಏನು ಆರೇಹಳ್ಳಿ ಗುಡ್ಡದಹಳ್ಳಿ ಗ್ರಾಮದ ಸರ್ವೆ ನಂಬರ್ 57ರಲ್ಲಿ 10 ಎಕರೆ 25 ಗುಂಟೆ ಪೈಕಿ 6 ಎಕರೆ ಜಮೀನನ್ನ ತಲಾ 1 ಎಕರೆ 20 ಗುಂಟೆಯಂತೆ 4 ಜನ ಬಗರುಕುಂ ಸಾಗುವಳಿ ಸಕ್ರಮ ಸಮಿತಿಯಲ್ಲಿ ಮಾಡ್ಕೊಂಡಿರ್ತಾರೆ. ನಮ್ಮ ಪ್ರಶ್ನೆ ಇಷ್ಟೇ, ಅವರು ಆರೇಹಳ್ಳಿ ಗುಡ್ಡದಹಳ್ಳಿ ಗ್ರಾಮದ ನಿವಾಸಿಗಳ 20, 30, 40, 50 ವರ್ಷಗಳಿಂದ ಏನಾದರೂ ಅಲ್ಲಿ ಉಳುಮೆ ಮಾಡ್ತಾ ಇದ್ರಾ? ತನಿಖೆ ಮಾಡಿ. ಮತ್ತೆ ಇಶ್ಯೂ ರಿಜಿಸ್ಟರ್ನಲ್ಲಿ ಏನಾದರೂ 53 ಅರ್ಜಿ ಹಾಕೊಂಡಿರೋದು ಏನಾದರೂ ಬುಕ್ನಲ್ಲಿ ನಮೂದನೆ ಆಗಿದೆಯಾ, ನಮೂದಾಗಿದೆಯಾ? ತನಿಖೆ ಮಾಡಿ. ನಂತರ ಏನು ನಗರಸಭೆ ವ್ಯಾಪ್ತಿಯಿಂದ, ದೊಡ್ಡಬಳ್ಳಾಪುರ ನಗರದ ನಗರಸಭೆ ವ್ಯಾಪ್ತಿಯಿಂದ ಎಷ್ಟು ಕಿಲೋಮೀಟರ್ ಇರಬೇಕು ಅಂತ ತಮಗೆಲ್ಲ ನಿಯಮ ಗೊತ್ತಿದೆ. ಅಂಥದ್ರಲ್ಲಿ ಒಂದು 5ರಿಂದ 10 ಮೀಟರ್ನು ಸಹ ಇಲ್ಲ. ಆದರೂ ಸಹ ಇಲ್ಲಿ ಅವರಿಗೆ ಕಾನೂನು ಬಾಹಿರವಾಗಿ ನಿಯಮಗಳನ್ನ ಉಲ್ಲಂಘನೆ ಮಾಡಿ ಅಕ್ರಮವಾಗಿ ದಾಖಲಾತಿಗಳನ್ನ ಸೃಷ್ಟಿಸಿಕೊಂಡಿರುವಂತಹ ಅವರುಗಳನ್ನ ಮೇಲೆ ಕಾನೂನು ರೀತಿ ಕ್ರಮ ಜರುಗಿಸಿ, ಮತ್ತೆ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಏನು ಮಾಡಿಕೊಟ್ಟಿದ್ದಾರೆ ಅವರುಗಳ ಮೇಲೇನೋ ಕಾನೂನು ರೀತಿ ಕ್ರಮ ಜರುಗಿಸಬೇಕು ಅಂತ ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಾವು ಮುಂದಿನ ದಿನಗಳಲ್ಲಿ ಮನವಿ ಕೊಡ್ತಾ ಇದ್ದೀವಿ. ಏನು ಈ ಅಕ್ರಮ ಇದೆ, ಆ ಪುರುಷೋತ್ತಮ್ ಗೌಡ ಎಂಬ ವ್ಯಕ್ತಿ ಇವತ್ತು ಹೊರಗಡೆ ಎಲ್ಲ ಹೇಳ್ಕೊಂಡು ತಿರುಗ್ತಾ ಇದ್ದಾರೆ ಅನ್ನೋ ಒಂದು ಮಾಹಿತಿ ಇದೆ. ಆ ವ್ಯಕ್ತಿ 95, 96, 96, 97 ನಲ್ಲಿ RTC ಆಗಿದೆ. ಆ 95, 96 ಅಲ್ಲಿ ಅಂದ್ರೆ 1995, 96ರಲ್ಲಿ ಅಲ್ಲಿ ಯಾವ ಊರಲ್ಲಿ ಆ ವ್ಯಕ್ತಿ ಇದ್ದ, ವಾಸ ಮಾಡ್ತಾ ಇದ್ದ, ದೊಡ್ಡಬಳ್ಳಾಪುರಕ್ಕೆ ಯಾವಾಗ ಬಂದ? ಅವನು ಹರಳ್ಳಿ ಗುಡದಳ್ಳಿ ಗ್ರಾಮದ ನಿವಾಸಿನ? ಆ ವ್ಯಕ್ತಿ ಅವಾಗ ಏಜ್ ಎಷ್ಟು, ಈಗ ಪ್ರೆಸೆಂಟ್ ಏಜ್ ಎಷ್ಟು, ತನಿಖೆ ಮಾಡಿ. ನಾವು ಅಧಿಕಾರಿಗಳಿಗೆ ಹೇಳ್ತಾ ಇರೋದು ನಾನು ಮನವಿ ಅನ್ಕೊಳ್ಳಿ. ಎಲ್ಲ ಅಧಿಕಾರಿಗಳು ನಾವು ಈ ಮಾತು ಹೇಳ್ತಾ ಇಲ್ಲ. ಎಷ್ಟೋ ಜನ ಪ್ರಾಮಾಣಿಕ ನಿಷ್ಠಾವಂತ ಅಧಿಕಾರಿಗಳಿದ್ದೀರಾ. ಇನ್ನ ಯಾರು ಭ್ರಷ್ಟತೆ ಇರುವಂತಹ ಅಧಿಕಾರಿಗಳಿದ್ದಾರೆ, ಆ ಭ್ರಷ್ಟ ರಾಜಕೀಯ ವ್ಯವಸ್ಥೆ ಇದೆ, ಆ ರಾಜಕಾರಣಿಗಳಿದ್ದಾರೆ ಕೆಲವು ಜನ. ಆ ಭ್ರಷ್ಟ ಏನು ಒಂದು ಭೂಗಳ್ಳರು, ಭೂ ಮಾಫಿಯಾ ಜೊತೆ ನೀವು ಶಾಮೀಲಾಗಿ ದಾಖಲಾತಿಗಳನ್ನ ಮಾಡಿಕೊಟ್ಟಿದ್ದೀರಾ. ಕೂಡಲೇ ಸ್ಥಳಕ್ಕೆ ಭೇಟಿ ನೀಡಿ. ಏನಿವತ್ತು ಈ ಒಂದು ಅನಿರ್ದಿಷ್ಟಾವಧಿ ಅವಧಿ ಧರಣಿಯನ್ನ ಎರಡನೇ ದಿನಕ್ಕೆ ಕಾಲಿಟ್ಟಿದ್ದೀವಿ. ಸತತವಾಗಿ ನಡೀತಾ ಇದೆ. ಮಾನ್ಯ ಗೌರವಾನ್ವಿತ ಜಿಲ್ಲಾಧಿಕಾರಿಗಳು ಏನಾದರೂ ಸ್ಥಳಕ್ಕೆ ಭೇಟಿ ನೀಡಿ ಸ್ಥಳ ಪರಿಶೀಲನೆ ನಡೆಸಿ ದಾಖಲಾತಿಗಳನ್ನು ವೀಕ್ಷಿಸಿ ವಜಾಗೊಳಿಸದಿದ್ದಲ್ಲಿ ಮುಂದಿನ ದಿನಗಳಲ್ಲಿ ಬೃಹತ್ ಮಟ್ಟದಲ್ಲಿ ಬೆಂಗಳೂರಿನ ಏನು ಒಂದು ಚೀಫ್ ಸೆಕ್ರೆಟರಿ ಮತ್ತೆ ಮಾನ್ಯ ಕಂದಾಯ ಸಚಿವರಾದಂತಹ ಕೃಷ್ಣ ಬೈರೇಗೌಡರಿಗೂ ಸಹ ಮನವಿಯನ್ನ ಸಲ್ಲಿಸಿ ಈ ತರ ಒಂದು ಅಕ್ರಮ ನಡೆದಿದೆ ಅಂತ ಹೇಳಿ ಅವರಿಗೆ ಮುಟ್ಟಿಸಿ ಮುಂದಿನ ದಿನಗಳಲ್ಲಿ ಬೃಹತ್ ಮಟ್ಟದಲ್ಲಿ, ರಾಜ್ಯಾದ್ಯಂತ ಬೃಹತ್ ಮಟ್ಟದಲ್ಲಿ ಹೋರಾಟವನ್ನ ಮಾಡ್ತೀವಿ ಅಂತ ಈ ಮೂಲಕ ನಾವು ಅವರಿಗೆ ಸೂಚನೆ ಮತ್ತು ಎಚ್ಚರಿಕೆಯನ್ನು ಸಹ ನಾವು ನೀಡ್ತಾ ಇದ್ದೀವಿ.
ನೋಡಿ, ಸರ್ಕಾರಿ ಜಾಗವನ್ನ ನಮ್ಮ ದೊಡ್ಡಬಳ್ಳಾಪುರ ಗ್ರಾಮಾಂತರ ಡಿಸ್ಟಿಕ್ ಅಲ್ಲಿ ಆರೇಹಳ್ಳಿ ಗುಡ್ಡದಹಳ್ಳಿ ಗ್ರಾಮದಲ್ಲಿ ಸುಮಾರು 6 ಎಕರೆ ಜಾಗವನ್ನ, ಸರ್ಕಾರಿ ಗೋಮಾಳ ಜಾಗವನ್ನ ಒಬ್ಬ ತಹಶೀಲ್ದಾರರು ಮತ್ತೆ AC DC ಈ 3 ಜನ ನಾಲಾಯಕ್ ಅಧಿಕಾರಿಗಳು ಸೇರ್ಕೊಂಡು ಯಾರೋ ಒಬ್ಬ ಪ್ರಭಾವಿ ಡೆವಲಪರ್ಗೆ RTCಯನ್ನ ಕೂರಿಸಿದ್ದಾರೆ ಇವರು. ಏಕಾಏಕಿ ಖಾತೆಯನ್ನ ಕೂರ್ಸೋದಕ್ಕೆ ಈ ನಾಲಾಯಕ್ ಅಧಿಕಾರಿಗಳಿಗೆ ಹಕ್ಕುಗಳನ್ನ ಕೊಟ್ಟವ್ರು ಯಾರು? ಲ್ಯಾಂಡ್ ರಿಫಾರ್ಮ್ಸ್ ಆಕ್ಟ್ ಅನ್ನ, ಲ್ಯಾಂಡ್ ರೆವಿನ್ಯೂ ಆಕ್ಟ್ ಅನ್ನ ಕ್ಲೀನ್ ಆಗಿ ಅರ್ಥೈಸ್ಕೊಂಡು ನೀವು ಅಧಿಕಾರಕ್ಕೆ ಬಂದಿದ್ದೀರಾ, ಕಾನೂನುಗಳನ್ನ ತಿಳ್ಕೊಂಡಿದ್ದೀರಾ, ನೀವು ಯಾವ ಕೆಲಸವನ್ನ ನೀವು ಮಾಡ್ತಾ ಇದ್ದೀರಾ? ತಾಲೂಕು ಆಫೀಸಲ್ಲಿ ಕೂತ್ಕೊಂಡು ಆ ದನ ಕಾಯೋರ್ಗಿಂತ ಹೆಚ್ಚಿನದಾಗಿ ಅವ್ಯವಹಾರಗಳನ್ನ ಮಾಡ್ಕೊಂಡು ಕೂತಿದ್ದೀರಾ ನೀವು. ನಿಮ್ಗೆ ಆ KS posting ಅದೇಂತಕ್ಕಂತ ಬಂದಿದೆಯೋ, IAS ಅಧಿಕಾರಿಗಳಾಗ ಅದೇನ್ DC ಆಗಿ ಕೂತಿದ್ದೀರೋ, ಒಂದು ಚೂರಾರು ಮಾನ ಮರ್ಯಾದೆ ಅಂತ ಏನಾರು ಇದೇನ್ರಿ ನಿಮ್ಗೆ ಆ AC DCಗಳಿಗೆ, ನಮ್ಮ ದೊಡ್ಡಬಳ್ಳಾಪುರ ಗ್ರಾಮಾಂತರ AC DCಗಳಿಗೆ ನಾವು ಹೇಳುವಂಥದ್ದು? ನೋಡಿ, ಇದು ನಮ್ಮ ದೊಡ್ಡಬಳ್ಳಾಪುರ ಗ್ರಾಮಾಂತರದಲ್ಲಿ ಸುಮಾರು 6 ಎಕರೆ ಜಾಗ ಇದೆ. ಏಕಾಏಕಿ ಒಬ್ಬ ಡೆವಲಪರ್ಗೆ RTCಯನ್ನ ಕೂರ್ಸಿರೋದು, ಖಾತೆಯನ್ನ ಕೂರ್ಸಿದ್ದಾರೆ. ಕಾನೂನು ಏನಾದ್ರು ತಿಳ್ಕೊಂಡಿದ್ದೀರಾ? ಯಾವುದೇ ಒಬ್ಬ ವ್ಯಕ್ತಿಗೆ ಪೊಸಿಷನ್ ಅಲ್ಲಿ ಸ್ವಾಧೀನದಲ್ಲಿ ಇರುವಂತ ವ್ಯಕ್ತಿಗೆ ಒಬ್ಬ ಖಾತೆಯನ್ನ ಕೂರಿಸ್ಬೇಕು ಅಂದ್ರೆ ಕಾನೂನು ಏನ್ ಹೇಳುತ್ತೆ? ಲ್ಯಾಂಡ್ ರಿಫಾರ್ಮ್ಸ್ ಆಕ್ಟ್ ಏನೇನುತ್ತೆ? Land revenue act section 52, 53, 55 section ಏನನ್ನತ್ತೆ, ಏನ್ ತಿಳ್ಕೊಂಡಿದ್ದೀರಾ ನೀವು? ನೋಡಿ, ಇವತ್ತು ನಮ್ಮ ಬೆಂಗಳೂರಲ್ಲಿ ಯಾಕೆ ಇವತ್ತು ಎಲ್ಲಾ ನಗರ ಭಾಗಗಳು ಮುಳುಗೋಗಿದಾವೆ ಅಂದ್ರೆ ಮಳೆ ನೀರು ಹೋಗೋದಿಕ್ಕೆ ಜಾಗ ಇಲ್ಲ. ನೋಡಿ, ಇವತ್ತು ಇಲ್ಲಿ ಮಳೆ ಬರ್ತಾ ಇದೆ. ಸರ್ಕಾರಿ ಜಾಗಗಳನ್ನ ಯಾಕೆ ಉಳಿಸ್ಕೋಬೇಕು? ಯಾಕೆ ಉಳಿಸ್ಕೋಬೇಕು? ನಮ್ಮ ಕೆರೆ ಕಾಲುವೆಗಳಿಗೆ, ಬಡ ಜನರಿಗೆ ನಿವೇಶನ ಹಂಚಿಕೆ ಮಾಡೋದಕ್ಕೆ, ಕೆರೆ ಕಟ್ಟುವೆ, ಆಮೇಲೆ ಸ್ಕೂಲು, ಕಾಲೇಜು, ಹಾಸ್ಟ್ಲು, ಈ ತರ ಒಂದು ಧರ್ಮದರ್ಶನವಾಗಿ ಕೆಲಸಗಳನ್ನ ಮಾಡೋದಕ್ಕೆ ಸರ್ಕಾರಿ ಗೋಮಾಳ ಜಾಗಗಳು ಇರುವಂತದ್ದು.
ಬಟ್ ಈ ನಾಲಾಯಕ್ ಅಧಿಕಾರಿಗಳೇನ್ ಮಾಡ್ತಾವ್ರೆ, ಕೋಟಿ ಕೋಟಿ ಲಂಚವನ್ನ ಇಸ್ಕೊಂಡು ಭ್ರಷ್ಟಾಚಾರವನ್ನ ಮಾಡ್ಕೊಂಡು ಯಾವನೋ ಒಬ್ಬ ಡೆವಲಪರ್ಗೆ, ಅದು ಯಾವನೋನು ಅವನು ಯಾವನೋ ಲೋಫರು, ಯಾವನೋ ನಮ್ಮ ದೊಡ್ಡಬಳ್ಳಾಪುರ BJP ಅಧ್ಯಕ್ಷ ಅಂತೆ, BJPನೋ ಕಾಂಗ್ರೆಸ್ಸೋ JDS ಯಾವನೋ ಒಬ್ಬ ನಾಲಾಯಕ್ ಅದು ಪಕ್ಷ. ಸರ್ಕಾರಿ ಜಾಗವನ್ನ ನಿಮ್ಮ ಹೆಸರಿಗೆ ಬರ್ಸ್ಕೋಬೇಕು ಅಂದ್ರೆ ಎಷ್ಟು ತಾಕತ್ ಅವ್ರಿಗೆ? ಅದ್ ಎಷ್ಟು ಮಟ್ಟಿಗೆ ದುಡ್ಡನ್ನ ಕೊಟ್ಟು ತಹಶೀಲ್ದಾರರು ಮತ್ತು ACಗಳನ್ನ ನೀವು ಕಬ್ಜಾ ಮಾಡ್ಕೊಂಡಿದ್ದೀರಾ? BJP ಅಧ್ಯಕ್ಷ ಅಂತೆ, BJP ಅಧ್ಯಕ್ಷ ಆಗಿರೋ ಪಕ್ಕದಲ್ಲಿ ಲೇಔಟ್ ಮಾಡೋರಂತೆ, ಪಕ್ಕದಲ್ಲೇ ಸರ್ಕಾರಿ ಜಾಗ ಇತ್ತು, ಒತ್ತುವರಿ ಮಾಡ್ಕೊಬಿಟ್ರು. ನೋಡಿ, ಯಾವುದೇ ಒಬ್ಬ ವ್ಯಕ್ತಿ ನಮ್ಮ ಕರ್ನಾಟಕದ ಎಲ್ಲಾ ಭಾಗಗಳಲ್ಲೂ ನಾನು ಈ ಒಂದು ವಿವರಣೆಯನ್ನ ಕೊಡ್ತೀನಿ. ನಮ್ಮ ಗ್ರಾಮಾಂತರ ಭಾಗಗಳಲ್ಲಿ ನಮ್ಮ ಯಾವುದೋ ಒಂದು ರೂರಲ್ ಆಗಿರ್ಬೋದು, ಒಬ್ಬ ವ್ಯಕ್ತಿ 1930, 40, 50ರಿಂದ ಒಂದು 40-50 ವರ್ಷ ಪೊಸಿಷನ್ ಅಲ್ಲಿ ಇರ್ತಾರೆ. ಅವ್ರು ಏನ್ ಮಾಡ್ಬೇಕು, ಸರ್ಕಾರಕ್ಕೆ ಒಂದು ಅಪ್ಲಿಕೇಶನ್ ಹಾಕಬೇಕು. ನಾವು 40-50 ವರ್ಷದಿಂದ ಪೊಸಿಷನ್ ಅಲ್ಲಿ ಇದೀವಿ, ನಮ್ಗೆ ಸರ್ಕಾರದಿಂದ ಯಾವುದೋ ಒಂದು ದಾಖಲಾತಿಗಳನ್ನ ಮಾಡ್ಕೊಟ್ಟಿಲ್ಲ, ಹಾಗಾಗಿ ನಮ್ಗೊಂದು ಸಾಗುವಳಿ ಚೀಟಿಯನ್ನ ಕೊಡಿ ಅಂತ ಮೊದಲು ಅಪ್ಲಿಕೇಶನ್ ಹಾಕೋಬೇಕು. ಅದನ್ನ ಪರಿಶೀಲನೆ ಮಾಡಿದ RI, VI, tahsildar ಏನ್ ಮಾಡ್ತಾರೆ, ಬಂದು ಸ್ಪಾಟ್ ಮಜರನ್ನ ಮಾಡ್ಬೇಕು. ಫಸ್ಟ್ ಎಷ್ಟು ವರ್ಷದಿಂದ ಇದ್ದೀರಾ, ಅಕ್ಕಪಕ್ಕ ಚೆಕ್ ಬಂದಿಗೆಲ್ಲ ವಿಚಾರಿಸ್ಬೇಕು. ಈ ಸ್ವಾಧೀನದಲ್ಲಿ ಬೆಳೆಯನ್ನ ಬೆಳೆಯುವಂತ ರೈತರಿದ್ದಾರಾ, ಇವರು ಬೆಳೆಯನ್ನ ಬೆಳೀತಾ ಇದ್ದಾರಾ, ಸುಮಾರು ಎಷ್ಟು ವರ್ಷದಿಂದ ಸ್ವಾಧೀನದಲ್ಲಿ ಇದ್ದಾರೆ ಇವರು, ಇದನ್ನೆಲ್ಲ ವಿಚಾರ ಮಾಡ್ಬೇಕು ಮೊದಲು. ಅದಾದ್ಮೇಲೆ ಯಾವುದೇ ಒಂದು ಗ್ರಾಂಟ್ ನಾನು ಮಾಡಬೇಕು ಅಂದ್ರೆ ಗ್ರಾಂಟ್ ಕಮಿಟಿ ಇರುತ್ತೆ, ತಾಲೂಕು ಮಟ್ಟದ ಗ್ರಾಂಟ್ ಕಮಿಟಿ ಇರುತ್ತೆ, ಅದಕ್ಕೆ ಆದಂತ ಸದಸ್ಯರುಗಳಿರ್ತದೆ, ಅದಕ್ಕೆ MLA, ಒಬ್ಬ MLA ಅಂತ ನತದೃಷ್ಟ MLAಗಳನ್ನ ನಾವು ಪಡ್ಕೊಂಡಿರ್ತೀವಲ್ಲ, MLA ಅಧ್ಯಕ್ಷ ಆಗಿರ್ತಾನೆ. ಆ ಎಲ್ಲ ಆಗು ಹೋಗುಗಳನ್ನ ಕ್ಲೀನಾಗಿ ಕಾನೂನುಬದ್ಧವಾಗಿ ಚರ್ಚೆ ಮಾಡಿ ಒಂದು 20-30 ವರ್ಷದಿಂದ ಮ್ಯಾಕ್ಸಿಮಮ್ ಸ್ವಾಧೀನದಲ್ಲಿರುವಂಥ ಜಾಗಗಳಿಗೆ ಗ್ರಾಂಟ್ ಸರ್ಟಿಫಿಕೇಟ್ ಅನ್ನ ಕೊಡ್ತಾರೆ. ಬಟ್ ಇಲ್ಲಿ ಏನಾಗ್ಬಿಟ್ಟಿದೆ ಅಂದ್ರೆ 95ರಲ್ಲಿ ಅವನು ಯಾವನೋ ಪುರುಷೋತ್ತಮ ಅಂತ RTI ಇದು RTCನಲ್ಲಿ ಬಂದಿದೆ, ಅವನಿಗೆ ಈಗ 35 ವರ್ಷ ಅಂತ, ಅಪ್ರಾಕ್ಸಿಮೇಟ್ ಒಂದು 35ರಿಂದ 40 ವರ್ಷ ಅಂತ ತಿಳ್ಕೊಳ್ಳಿ. 95ರಲ್ಲಿ ಇವ್ರು RTC ಕೂರಿಸಿದಾರೆ, ಅವನಿಗೆ ಏನು ಮೈನರ್ ಒಂದು 9ರಿಂದ 10 ವರ್ಷ ಅಂತ ತಿಳ್ಕೊಳ್ಳಿ, ಒಂದು 8ರಿಂದ 10 ವರ್ಷ ಅಪ್ರಾಕ್ಸಿಮೇಟ್ ಬರುತ್ತೆ. ಮೈನರ್ಗೆ ಒಬ್ಬ ಅಪ್ರಾಪ್ತ ವಯಸ್ಸನ್ನು ಅವನಿಗೆ ಒಂದು ಲ್ಯಾಂಡ್ ರಿಫಾರ್ಮ್ಸ್ ಆಕ್ಟ್ ಅಲ್ಲಿ ಪ್ರಾವಿಷನ್ಸ್ ಇದೆಯಾ? ಒಬ್ಬ ಮೈನರ್ಗೆ ಗ್ರಾಂಟ್ ಮಾಡೋದಕ್ಕೆ ಯಾವನ್ರಿ ಅಧಿಕಾರ ಕೊಟ್ಟಿದ್ದು? ಎಲ್ಲಿದೆ ಕಾನೂನು, ಎಲ್ಲಿದೆ? ಒಬ್ಬ ಮೈನರ್ಗೆ ಸರ್ಕಾರದ ಅಧಿಕೃತ ಪ್ರಾಧಿಕಾರಗಳಲ್ಲಿ ಒಂದು ಸಿಗ್ನೇಚರ್ ಹಾಕುವಂತ ಅಧಿಕಾರ ಕಾನೂನು ಕೊಟ್ಟೇ ಇಲ್ಲ, ಸಂವಿಧಾನದಲ್ಲಿ ಯಾವ ಅಂಗಮಗಳು ಹೇಳಿಲ್ಲ. ಒಬ್ಬ ಮೈನರ್ಗೆ 1 ಎಕರೆ 20 ಗುಂಟೆ ರೋಡ್ ಸೈಡ್ ಸರ್ಕಾರಿ ಗೋಮಾಳ ಜಾಗವನ್ನು ಅಲಾಟ್ಮೆಂಟ್ ಮಾಡ್ತಾರೆ ಇವರು ಅಂದ್ರೆ ಎಷ್ಟು ಮಟ್ಟಿಗೆ ದುಡ್ಡು ತಿಂದಿಲ್ಲ ಇವರು. ಇವರೆಲ್ಲ ಎಲ್ಲ BDA ಕಾಂಪ್ಲೆಕ್ಸ್ಗಳ ಅಪಾರ್ಟ್ಮೆಂಟ್ ಕಟ್ಟಿಸ್ಕೊಳ್ಳೋದು, ಅವನು ಯಾವನ ಇಲ್ಲ ಅವರಂತೆ. RI BAಗಳೆಲ್ಲ 100 by 100 ಮನೆ ಕಟ್ಟಿಸ್ಕೊಳ್ಳುವಂಥದ್ದು ಎಲ್ಲಿಂದ ಬರುತ್ತೆ? 30,000, 40,000, 60,000 ಸಂಬಳಗಳು ತಗೊಂಡು ತ್ರಿಪ್ಲೆಕ್ಸ್ಗಳು ಕಟ್ಟಿಸ್ಕೊಳ್ಳೋದು, ಎಲ್ಲ conversion, DC conversion, layout approval ಇರೋ ಸೂಪರ್ ಆಗಿ ತಗೋತಾರೆ. ಎಲ್ಲಿಂದ ಬಂತು ದುಡ್ಡು?
ಆ ಲೋಫರ್ಗಳಿಗೆಲ್ಲ ದುಡ್ಡು ಬರೋದು ಈ ಥರ ಬೇನಾಮಿ ಆಸ್ತಿಗಳನ್ನು ಬೇರೆಯವ್ರ ಹೆಸರಿಗೆ ಟ್ರಾನ್ಸ್ಫರ್ ಮಾಡಿ ಇಲ್ಲಿಗಲ್ ಡಾಕ್ಯುಮೆಂಟ್ಸನ್ನು ಮಾಡಿ ಅದೇನು RTC ಒಂದು ಕ್ರಿಯೇಟ್ ಮಾಡೋದು ನಮ್ಮ ತಹಶೀಲ್ದಾರ್ಗೆ, ನಮ್ಮ VAಗೆ, ಒಂದು ದೊಡ್ಡ ವಿಚಾರಣೆ ಇಲ್ಲ ಕೇಸ್ ವರ್ಕರ್ಗೆ. ಏನೊಂದು ಪೇಪರ್ ತಗೋತಾರೆ, 4 ಜನದ ಹೆಸರು ಸೇರಿಸ್ಬಿಡ್ತಾರೆ. ಆ ಮಧ್ಯದಲ್ಲಿ ಯಾವುದೋ 95 90ನಲ್ಲಿ ಒಂದು RTC ತಗೊಂಡು ಒಂದು ರೂಪಾಯಿ ಕೊಟ್ಟರು ಒಂದು ಪೇಪರ್ ಬರ್ತದೆ, ಬರೆದು ಬಿಡ್ತಾರೆ, ಸೀಲು ಸಿಗ್ನೇಚರ್ ಹಾಕ್ಬಿಡ್ತಾರೆ, ಇಲ್ಲೊಂದು 5 ಕೋಟಿ ಲಂಚ ಇಸ್ಕೊಬಿಡ್ತಾರೆ. ಸರ್ಕಾರ ಇವತ್ತು ಸರ್ಕಾರದ ಜಾಗ ಇದು ಕಮ್ಮಿ ಅಂದರೆ 40-50 ಕೋಟಿಗೆ ಹೋಗುತ್ತೆ ವ್ಯಾಲ್ಯೂಯೇಷನ್ ಇದು. ಅಂತ ಡೆವಲಪರ್ಸ್ಗೆ, ರಿಯಲ್ ಎಸ್ಟೇಟ್ ಮೋಸಗಾರರಿಗೆ ನೀವು 6 ಎಕರೆನ ಬರ್ದಿ ಡಾಕ್ಯುಮೆಂಟ್ಸ್ ಕೂರಿಸಿದ್ದೀರಾ ಅಂದರೆ ಇಲ್ಲಿ ಸ್ಥಳೀಯ ಜನರು ಯಾರೂ ಇರಲಿಲ್ವಾ? ನಮ್ಮ ಪ್ರಶ್ನೆ, ಕಾನೂನು ಲ್ಯಾಂಡ್ ರಿಫಾರ್ಮ್ಸ್ ಆಕ್ಟ್ ಏನು ಹೇಳುತ್ತೆ ಅಂದರೆ, ಒಂದು ಜಾಗ ಇತ್ತು ಅಂದರೆ ಆ ಊರಿನ ಗ್ರಾಮದ ಜನರಿಗೆ, ಜನರು ಯಾರು ಇರ್ತಾರೆ, ಸೈಟ್ ಇರಲ್ಲ, ಅಕಸ್ಮಾತ್ ಬಡವರು ಇರ್ತಾರೆ, ಬಗ್ರಿ ಅಂಥವ್ರಿಗೆ 20-30 ಸೈಟು, 30-40 15ಕ್ಕೆ 20 ಜಾಗಗಳನ್ನಾಗಿ ಅವ್ರಿಗೆ ನಿವೇಶನಗಳನ್ನಾಗಿ ಕೊಡಿ ಅಂತ ಜಿಲ್ಲಾ ಪಂಚಾಯತ್ ಆಗಿರ್ಬೋದು, MLA ಆಗಿರ್ಬೋದು, TPಯಲ್ಲಿ ನಾವೇನು ಹಕ್ಕುಪತ್ರಗಳು ಮಾಡ್ಕೊಡ್ತೀವ ಅದಕ್ಕೆ ಕಾನೂನು ಇರುವಂಥದ್ದು. ಇವರು ಏಕಾಏಕಿ ಎಲ್ಲೋ ಇರೋದಂತೆ, ಚಿಕ್ಕಬಳ್ಳಾಪುರದಲ್ಲೆಲ್ಲೋ ಇರೋದಂಥವ್ರು, ಈ ಊರವರೇ ಅಲ್ವಂತೆ. ಅವ್ನು ನೋಡಿದ್ರೆ ಮೈನರ್ ಯಾರೋ ಪುರುಷೋತ್ತಮ ಗೌಡ, ಅವ್ನು ಯಾವನೋ ಲೋಫರು ಮೈನರ್ ಅವನು. ಇಲ್ಲಿ ಬಂದು ಎಷ್ಟೋ 2 ಕೋಟಿ 3 ಕೋಟಿ 5 ಕೋಟಿ ಲಂಚ ಕೊಟ್ಟವ್ರಂತೆ 6 ಎಕರೆ ಗ್ರಾಂಟ್ ಮಾಡಿ ಇಟ್ಟಿದ್ದಾರೆ. ಅವ್ನು ಯಾವನವನು ನಾಲಾಯಕ್ ಅವನು ಲೋಫರ್ಗೆ, ಆ ತಹಶೀಲ್ದಾರ್ಗಳಿಗೆ, ಆ ACಗಳಿಗೆ, DCಗಳಿಗೆ ನಿಮ್ಗೇನಾದ್ರು ಒಂದು ಸ್ವಲ್ಪ ಮಾನ ಮರ್ಯಾದೆ ಏನಾದ್ರು ಇದ್ರೆ ಫಸ್ಟು ಇದನ್ನ ಡಾಕ್ಯುಮೆಂಟ್ಸ್ ಇವತ್ತು ಏನು ಇವರು ಸಂಘಟನೆಯವರು ನಮ್ಮ ಭಾಗದಲ್ಲಿರೋರು, ಇವರು ಲೋಕಲ್ಸ್, ಇವರು ಸರ್ಕಾರಿ ಜಾಗವನ್ನು ಉಳಿವಿಗೆಗೋಸ್ಕರ ಅವರೇನು ಹೋರಾಟ ಮಾಡ್ತಿದ್ದಾರೆ. ಇಲ್ಲಿನ ಈ ಸುತ್ತಮುತ್ತಲ ಗ್ರಾಮದಲ್ಲಿರೋರಿಗೆ ಮನೆಗಳಿಲ್ಲ ರೀ, ಮನೆಗಳಿಲ್ಲ. ಕೊಡಿ ಇದನ್ನ ಅದೇನಿದೆ ಅದು ಆರ್ಡರ್ನ ಕ್ಯಾನ್ಸಲೇಷನ್ ಮಾಡ್ಬಿಟ್ಟು ಮನೆ ಕೊಡಿ, ಬಡವರಿಗೆ ಬಗ್ಗರಿಗೆ ಮನೆಗಳನ್ನ ಕೊಡಿ. ಇಲ್ಲ ಶಾಲೆ ಕಟ್ಸಿ ನಾಳೆನೆ, ಇಲ್ಲ ಆಸ್ಪತ್ರೆಗಳೆಲ್ಲ ಹಾಳು ಬಿದ್ದು ಹೋಗಿದ್ದಾವೆ, ಹಾಸ್ಪಿಟ್ಲ್ ಕಟ್ಸಿ, ಶಾಲಾ ಕಾಲೇಜುಗಳು ಕಟ್ಸಿ, ಯಾರು ಬೇಡ ಅಂತಾರೆ. ದುಡ್ಡನ್ನ ಈಸ್ಕೊಂಡು ಭ್ರಷ್ಟಾಚಾರಗಳನ್ನ ಮಾಡಿ ಅವ್ರು ಯಾರನ್ನೋ ಇರೋ ಅವನೇ ನೂರಾರು ಕೋಟಿಗೆ ಅವರಂತೆ, ನೂರಾರು ಕೋಟಿಗೆ ಇರೋರಿಗೆ ಇದೊಂದು 6 ಎಕರೆ ಗ್ರಾಂಟ್ ಮಾಡುವಂಥದ್ದು ಎಲ್ಲಿದೆ ಕಾನೂನು? ಅಪ್ಪಂಗೊಂದು ಮಾಡೋದು, ಮಗಂಗೊಂದು ಮಾಡೋದು, ಚಿಕ್ಕಪ್ಪಂಗೆ ಮಾಡೋದು, ಕಾನೂನಲ್ಲೆಲ್ಲ ಅವಕಾಶ ಇದೆಯಾ? ಲ್ಯಾಂಡ್ ರೆವೆನ್ಯೂ ಆಕ್ಟ್ ಎಲ್ಲಾರು ಹೇಳಿದ್ಯಾ ಒಂದೇ ಮನೆಗೆ 1.5 ಎಕರೆ 1.5 ಎಕರೆ 6 4 ಭಾಗ 6 ಭಾಗ ಮಾಡ್ಬಿಟ್ಟು RTCನಲ್ಲಿ ಕುಡ್ಸಿ ಅಂತ ಯಾವ ಆಕ್ಟ್ ಹೇಳುತ್ತೆ? ಕಾನೂನನ್ನ ತಿಳ್ಕೊಂಡು ಏನಾದ್ರು ನೀವು ವ್ಯವಹರಿಸ್ತಾ ಇದ್ರ ಅಧಿಕಾರಿಗಳು ನೀವು? ಏನು ಇಲ್ಲ. ಆ ದನ ಕಾಯೋರು ಸತ್ಯವಾದ ವ್ಯವಸಾಯ ಮಾಡೋ ಆ ದನ ಕಾಯೋರು ಅಂತ ಸುಮ್ಮನೆ ಕ್ಯಾಶುವಲ್ ಆಗಿ ನಾವು ನಾರ್ಮಲ್ ಆಗಿ ಬೈತಾರೆ, ಅವರು ತುಂಬಾ ಒಳ್ಳೆ ಕೆಲಸಗಳನ್ನ ಮಾಡ್ತಾರೆ. ಈ ನಾಳೆ ಕ್ಲೋಫರ್ ಅಧಿಕಾರಿಗಳನ್ನೆಲ್ಲ ವಜಾ ಮಾಡಿಸ್ಬಿಟ್ಟು ಸೇವೆಯಿಂದ ಎಲ್ಲೋ ಒಂದು ಕತ್ತೆ ಕಿರುಬ ಕಾಯಕ್ಕೆ ಹಾಕ್ಬಿಟ್ರೆ ತುಂಬಾ ಒಳ್ಳೇದು. ಇವತ್ತು ಏನು ಈ ಭಾಗದಲ್ಲಿರೋರು ನಮ್ಮ ಮುನಿರಾಜು ಆತ್ಮೀಯರು ಹೋರಾಟ ಮಾಡ್ತಿದ್ದಾರೆ, ಇದು ತುಂಬಾ ಒಳ್ಳೆ ಹೋರಾಟಗಳು. ಈ ಗ್ರಾಮದಲ್ಲಿ ಏನಿದ್ದಾರೆ ಇಲ್ಲಿಗೆ ಮನೆಗಳನ್ನ ಕಟ್ಸ್ಕೊಳ್ಳೋದಕ್ಕೆ ವ್ಯವಸ್ಥೆ ಮಾಡಿ, ಸೈಟ್ಗಳನ್ನ ಕೊಡೋದಕ್ಕೆ ವ್ಯವಸ್ಥೆ ಮಾಡಿ, ಸ್ಕೂಲು ಕಾಲೇಜು ಹಾಸ್ಟೆಲ್ಗಳು ಏನು ಇದೆ ಈ ಭಾಗದಲ್ಲಿ ಅಂಥವ್ರಿಗೆ ವ್ಯವಸ್ಥೆಯನ್ನ ಮಾಡ್ಕೊಳ್ಳಿ. ತುಂಬಾ ಒಳ್ಳೆಯ ಹೋರಾಟಗಳಿದು. ಅದು ಈ AC DCಗಳಿಗೆ ನಾಳೆನೇ ಬ್ರದರ್ ದಯಮಾಡಿ ಇದೇನು ಹೋರಾಟ ಇದೆ, ಮಾನ್ಯ VAE, RI, tahsildar, special ತಹಶೀಲ್ದಾರರು ಅಥವಾ AC DCಗಳಿಗೆ ನೇರವಾಗಿ ವಾರ್ನ್ ಮಾಡ್ತಾ ಇರೋದು. ನಿಮ್ಗೇನಾರು ಅಧಿಕಾರ ಒಂದು ಸ್ವಲ್ಪ ತಲೆನಲ್ಲಿ ಏನಾರು ಒಂಚೂರು ನಾಲೆಡ್ಜ್ ಇತ್ತು ಅಂದರೆ ಜನಗಳ ಪರವಾಗಿ ನೀವೇನಾದ್ರು ಕೆಲಸ ಮಾಡಬೇಕು ಅಂತಿದ್ರೆ ದಯಮಾಡಿ ನಾಳೆ ಈ ಆರ್ಡ್ರನ್ನ ಕ್ಯಾನ್ಸಲ್ ಮಾಡಿಬಿಟ್ಟು ಬಡ ಬಗ್ಗರಿಗೆ ಹಂಚಿ. ಇಲ್ಲ ಸರ್ಕಾರಿ ಜಾಗ ಅಂತ ಹಳೆ RTC ಮೂಲ ಏನಾಗುತ್ತೆ ಅದಕ್ಕೆ ವಜಾ ಮಾಡಿಸಿ ಪಿಟಿಷನನ್ನು. ಅದು ಬಿಟ್ಟು ನಿಮ್ಮ ದುರಾಂಕಾರ, ಅವ್ರು ಯಾರ ಹತ್ರ ದುಡ್ಡು ಇಸ್ಕೊಳ್ಳೋದು, ಫಿಕ್ಸ್ ಆಗೋದು, ಭ್ರಷ್ಟಾಚಾರ ಮಾಡ್ಕೊಳ್ಳೋದು, ನೀವು ಅಲ್ಲೆಲ್ಲೋ ಆಲ್ಟರ್ನೇಟಿವ್ ಸೈಟ್ ತಗೊಳ್ಳೋದಕ್ಕೆ ಇಲ್ಲೊಂದು ಜಾಗವನ್ನು ವ್ಯವಸ್ಥಿತವಾಗಿ ಮಾಡಿಸ್ಕೊಳ್ಳೋದು, ಡಾಕ್ಯುಮೆಂಟ್ಸ್ನ ಕ್ರಿಯೇಟ್ ಮಾಡುವಂಥದ್ದು, ಇದೆಲ್ಲ ಸರಿ ಬರಲ್ಲ. ಸೀದಾ ನಾಳೆ ಒಂದು ದಿನ ಟೈಮ್ ಕೊಡ್ತೀವಿ. ನಾಳೆ ಅಷ್ಟರಲ್ಲಿ ಇದು ಸಮಸ್ಯೆ ಬಗೆಹರಿಲ್ಲ ಅಂದರೆ ಡೈರೆಕ್ಟ್ ಸೀದಾ chief secretary, under secretary, revenue minister ಅಂತೂ ಬಿಡೋದೇ ಇಲ್ಲ. ದಯಮಾಡಿ ಇದು ಏನು ಅರೇಹಳ್ಳಿ ಗುಡದಲ್ಲಿ ಸರ್ವೆ ನಂಬರ್ 57ರಲ್ಲಿ 6 ಎಕರೆ ಅಲಾಟ್ಮೆಂಟ್ ಆಗಿದೆ, ಇಲ್ಲಿಗಲ್ಲಾಗಿ RTC ಕುಣಿಸ್ಕೊಂಡಿದ್ದೀರಾ, ಇಲ್ಲಿಗಲ್ಲಾಗಿ ಡಾಕ್ಯುಮೆಂಟ್ಸ್ನ ಕ್ರಿಯೇಟ್ ಮಾಡ್ಕೊಂಡಿದ್ದೀರಾ, ಇವೆಲ್ಲ ಇಲ್ಲಿಗಲ್ ಅಂತ ಹೇಳ್ತಾ ಇರೋದು ಎಲ್ಲ ಅಕ್ರಮವಾಗಿ ಏನು ಈ ಅನಧಿಕೃತ ಅವ್ಯವಹಾರಗಳನ್ನು ಮಾಡಿದ್ದೀರಾ, ಭ್ರಷ್ಟಾಚಾರಗಳನ್ನು ಮಾಡಿಕೊಂಡು ಇದನ್ನು ಇವತ್ತೇ ನಿಲ್ಲಿಸ್ಬೇಕು. ಇವತ್ತು ಫೈನಲ್ ಆಗಿ ನಿಲ್ಲಿಸಿ ನಾಳೆ ಇದನ್ನು ವಜಾ ಮಾಡಿಸ್ಲಿಲ್ಲ ಅಂದ್ರೆ ಮಾತ್ರ ನಿಮ್ಮೆಲ್ಲರ ಅಧಿಕಾರಿಗಳನ್ನು ಬಟಾ ಬಯಲು ಮಾಡಿ ಎಲ್ಲಾರ್ದು ಸಸ್ಪೆಂಡ್ ಮಾಡ್ಸೋಕ್ಕಂತ ಬಿಡಲ್ಲ.